ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ yoga master Sandeep MN. S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ವಿಶೇಷ ಯೋಗಾಭ್ಯಾಸಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ಏನನ್ನ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೇನೆ ಅಂದರೆ, ಚೇರ್ ಮೇಲೆ ಯಾವ ರೀತಿ ಯೋಗವನ್ನು ಮಾಡಬೇಕು ಅನ್ನುವಂಥದ್ದನ್ನು ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೇನೆ. ಚೇರ್ ಮೇಲೆ ಕುಳಿತುಕೊಂಡು. ಅರೆ, ನಿಮ್ಗೆ ಆಶ್ಚರ್ಯ ಅನಿಸ್ಬೋದು, ನಮಗೆ ನೆಲದ ಮೇಲೆ ಮಾಡಲಿಕ್ಕೆ ಚೆನ್ನಾಗಿ ಬರುತ್ತೆ, ನಾವು ಯಾಕೆ ಚೇರ್ ಮೇಲೆ ಕೂತ್ಕೊಂಡು ಮಾಡಬೇಕು ಅಂತ. ಅದು ಆ ರೀತಿ ಅಲ್ಲ. ವಯಸ್ಸಾದಂಥ ವ್ಯಕ್ತಿಗಳಿಗೆ, ಹಿರಿಯರಿಗೆ ಏನಾಗಿರುತ್ತೆ, ನೆಲದ ಮೇಲೆ ಕೂತು ಮಾಡಲಿಕ್ಕೆ ಸಾಧ್ಯವಾಗ್ತಿರೋದಿಲ್ಲ. ಅವರಿಗೆ ಮೊಣಕಾಲು ನೋವು ಇರುತ್ತೆ, ಬೆನ್ನು ನೋವು ಇರುತ್ತೆ, ಕುತ್ತಿಗೆ ನೋವು ಇರುತ್ತೆ. ಈ ರೀತಿ ಅವರಿಗೆ ಆರ್ಥರೈಟಿಸ್ ಅಂತ ಏನು ಕರಿತೀವಿ, ಆ ರೀತಿ ಸಮಸ್ಯೆಗಳು ಇರ್ತವೆ. ಅಂಥವರಿಗೆ ನಾವು ಚೇರ್ ಮೇಲೆ ಕುಳಿತು ಯಾವ ರೀತಿ ಯೋಗಾಭ್ಯಾಸನ ಮಾಡಬೇಕು, ಅವರು ಸಹ ಯಾವ ರೀತಿ ಹೆಲ್ದಿ ಆಗಿರಬೇಕು, ಆರೋಗ್ಯವನ್ನು ಕಾಪಾಡ್ಕೋಬೇಕು ಎನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಯ್ಯೋ, ತಾತ ಬಂದೇ ಬಿಟ್ರ? ವಯಸ್ಸಾದವರು ಸಹ ಯೋಗ ಮಾಡ್ಬೋದು ಅಂತ ಹೇಳೋ ತಡೆನೇ ಇಲ್ಲ. ಆಗಲೇ ತಾತ ಬಂದು ಕುಳಿತ ಬಿಟ್ಟಿದ್ದಾನೆ. ತಾತ, ನೀವು ಈಗ ಹೋಗಿ, ಆಮೇಲೆ ನಾನು ನಿಮಗೆ ಯೋಗವನ್ನು ಮಾಡಿಸ್ತೀನಿ. ಫಸ್ಟ್ ನೋಡ್ಕೊಳ್ಳಿ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಈ ವಿಡಿಯೋ ನೋಡ್ಕೊಳ್ರಿ, ಆಮೇಲೆ ನಾನು ನಿಮಗೆ ಹೇಳ್ಕೊಡ್ತೀನಿ. ನೀವು ಅದನ್ನು ನೋಡಿ ಫಾಲೋ ಮಾಡಿ ಹೋಗ್ತೀನಿ. ಎಸ್, ಈ ವಿಡಿಯೋನ ಪ್ರಾರಂಭ ಮಾಡೋಕ್ಕೆ ಮುಂಚೆ ಇನ್ನೂ ಯಾರು SYogaTips YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಇತರರೊಂದಿಗೆ ಹಂಚಿಕೊಳ್ಳಿ. ಜೊತೆಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ಬನ್ನಿ, ಯಾಕೆ ತಡ ಮಾಡೋಣ. ಮೊದಲಿಗೆ ಈ ರೀತಿ ಚೇರ್ ಮೇಲೆ ಕುಳಿತುಕೊಳ್ಳ್ರಿ. ಬೆನ್ನು ಕತ್ತು ನೇರವಾಗಿರಲಿ. ಜೊತೆಗೆ ನಿಮ್ಮ ಎರಡು ಪಾದಗಳು ಸಂಪೂರ್ಣವಾಗಿ ನೆಲಕ್ಕೆ ತಾಗಿರಲಿ. ಸಾಧ್ಯವಾದಷ್ಟು ಮೊಣಕಾಲ ಮೇಲೆ ಭಾರವನ್ನು ಹಾಕಬೇಡ್ರಿ, ಆರಾಮಾಗಿ ಕುತ್ಕೊಳ್ಳಿ. ನಂತರ ಏನು ಮಾಡಬೇಕು, ಎರಡು ಕೈಗಳನ್ನು ಈ ರೀತಿ ತೊಡೆಯ ಮೇಲಿಟ್ಟು ಕಣ್ಣುಗಳನ್ನು ಮುಚ್ಚಿ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳ್ರಿ. ಹಾಗೆ ನಿಧಾನವಾಗಿ ಉಸಿರನ್ನು ಹೊರ ಹಾಕಿ, ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳ್ರಿ. ಹಾಗೆ ನಿಧಾನವಾಗಿ ಉಸಿರನ್ನು ಹೊರ ಹಾಕಿ. ಈ ರೀತಿಯ ಒಂದು ಉಸಿರಾಟ ಪ್ರಕ್ರಿಯೆನ ನಾವು ಒಂದು 5 ನಿಮಿಷಗಳ ಕಾಲ ಕುಳಿತು ಅಭ್ಯಾಸವನ್ನು ಮಾಡುವಂಥದ್ದು. ಉಸಿರಾಟ ಪ್ರಕ್ರಿಯೆನ ಮಾಡೋದ್ರ ಜೊತೆಗೆ ನಮ್ಮ ಮನಸ್ಸು ಮತ್ತು ದೇಹವು ಶಾಂತಿಯಾಗಿ ನಂತರ ನಮಗೆ ಯೋಗಾಭ್ಯಾಸ ಮಾಡಲಿಕ್ಕೆ ತುಂಬ ಆಸಕ್ತಿ ಬರುವಂಥದ್ದು, ಕಾನ್ಸಂಟ್ರೇಟ್ ಇಂಪ್ರೂವ್ ಆಗುವಂಥದ್ದು. ಹಾಗಾಗಿ ಮೊದಲಿಗೆ ಉಸಿರಾಟ ಪ್ರಕ್ರಿಯೆನ ಒಂದು 5 ನಿಮಿಷಗಳ ಕಾಲ ಅಭ್ಯಾಸ ಮಾಡಿ. ನಂತರ ಎರಡು ಕೈಗಳನ್ನು ಇದೇ ರೀತಿ ತೊಡೆಯ ಮೇಲೆ ಇಟ್ಟಿರ್ತೀರ. ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮೊದಲಿಗೆ ಕತ್ತಿಗೆ ವ್ಯಾಯಾಮ ಮಾಡುವಂಥದ್ದು. ಅಂದರೆ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಕತ್ತನ್ನು ಮೇಲೆ ಎತ್ತುವಂಥದ್ದು. ಎಸ್, ಹಾಗೆ ನಿಧಾನವಾಗಿ ಮತ್ತೆ ಕೆಳಗಡೆ ಬಿಡುವಂಥದ್ದು. ನಿಮ್ಮ ಗದ್ದದ ಭಾಗವನ್ನು ಎದೆಗೆ ತಾಗಿಸ್ಲಿಕ್ಕೆ ಪ್ರಯತ್ನ ಮಾಡಿ. ಎಸ್, ಮತ್ತೆ ಉಸಿರನ್ನು ತೆಗೆದುಕೊಂಡು ಮತ್ತೆ ಕತ್ತನ್ನು ಮೇಲೆ ಎತ್ತುವಂಥದ್ದು. ಈ ರೀತಿ ಒಂದು 5 ಬಾರಿ ಅಭ್ಯಾಸ ಮಾಡುವಂಥದ್ದು. ಕಂಟಿನ್ಯೂ ಮಾಡ್ತಾ ಹೋಗಿ. 1 2 3 4, 5. ಎಸ್, ಈ ರೀತಿ ಉಸಿರಾಟದೊಂದಿಗೆ ಕತ್ತನ್ನು ಅಪ್ ಆ್ಯಂಡ್ ಡೌನ್ ಮಾಡಿದ ನಂತರ ಕತ್ತಿನ ಭಾಗವನ್ನು ಟ್ವಿಸ್ಟ್ ಮಾಡುವಂಥದ್ದು, ಟರ್ನ್ ಮಾಡುವಂಥದ್ದು. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಬಲಗಡೆಗೆ ಟರ್ನ್ ಮಾಡಿ, ಮತ್ತೆ ಉಸಿರನ್ನು ಹೊರ ಹಾಕುತ್ತಾ ನೇರ ಮಾಡಿ, ಮತ್ತೆ ಉಸಿರನ್ನು ತೆಗೆದುಕೊಳ್ಳುತ್ತಾ ಎಡಗಡೆಗೆ ಕತ್ತನ್ನು ಟರ್ನ್ ಮಾಡಿ. ಎಸ್, ಈ ರೀತಿ ಅಭ್ಯಾಸವನ್ನು ಮಾಡುವಂಥದ್ದು ಕಂಟಿನ್ಯೂ ಆಗಿ ಮಾಡ್ತಾ ಬನ್ನಿ. 1 2 3 4 5 6 7 8 9 10. ಎಸ್, ಈ ರೀತಿ ಕತ್ತಿಗೆ ವ್ಯಾಯಾಮ ಮಾಡಿದ ನಂತರ ಕತ್ತನ್ನು ಎಡಕ್ಕೆ ಮತ್ತು ಬಲಕ್ಕೆ ಬೆಂಡ್ ಮಾಡುವಂಥದ್ದು ಉಸಿರಿನ ಜೊತೆಗೆ. ಎಸ್, ಈ ರೀತಿ ಉಸಿರನ್ನು ಹೊರ ಹಾಕ್ತಾ ಬೆಂಡ್ ಮಾಡಿ, ಮತ್ತೆ ಉಸಿರನ್ನು ತಗೊಳ್ತಾ ನೇರ ಮಾಡಿ, ಮತ್ತೆ ಉಸಿರನ್ನು ಹೊರ ಹಾಕ್ತಾ ಲೆಫ್ಟ್ ಸೈಡ್ಗೆ ಬೆಂಡ್ ಮಾಡಿ. ಎಸ್, ಮತ್ತೆ ನೇರ ಮಾಡಿ. ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟೇ ಪ್ರಮಾಣದಲ್ಲಿ ಅಭ್ಯಾಸ ಮಾಡಿ, ಕಂಟಿನ್ಯೂ ಮಾಡ್ತಾ ಹೋಗಿ. 1 2 3 4 5 6 7 8 9 10. ಎಸ್, ಈ ರೀತಿ ಅಭ್ಯಾಸ ಮಾಡಿದ ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಕತ್ತನ್ನು ವೃತ್ತಾಕಾರವಾಗಿ ಸಾಧ್ಯವಾದಷ್ಟೇ ಪ್ರಮಾಣದಲ್ಲಿ ತಿರುಗಿಸುವಂಥದ್ದು. ಎಸ್, ಉಸಿರನ್ನು ತಗೊಳ್ತಾ ನಿಧಾನವಾಗಿ ತಿರುಗಿಸ್ರಿ. 1, ಹಾಗೆ ಕೆಳಗೆ ಬರ್ತಾ ಉಸಿರನ್ನು ಹೊರ ಹಾಕ್ರಿ. ಕಂಟಿನ್ಯೂ ಮಾಡ್ತಾ ಹೋಗಿ. 2 3 4 5. ಎಸ್, ಹಾಗೆ ರಿವರ್ಸ್ ತಿರುಗಿಸ್ತಾ ಬನ್ನಿ. 1 2 3 4 5. ಈ ರೀತಿ ಮೊದಲಿಗೆ ಕತ್ತಿಗೆ ವ್ಯಾಯಾಮವನ್ನು ಮಾಡುವಂಥದ್ದು. ಯಾವುದೇ ಒತ್ತಡವಿಲ್ಲದೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟೇ ಪ್ರಮಾಣದಲ್ಲಿ ನೀವು ಕತ್ತಿನ ವ್ಯಾಯಾಮವನ್ನು ಅಭ್ಯಾಸ ಮಾಡಿ. ನಂತರ ನಿಮ್ಮ ಎರಡು ಕೈಗಳನ್ನು ನೇರವಾಗಿ ಮುಂದೆ ಚಾಚಿ, ಚಾಚಿದ ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ಬೆರಳುಗಳನ್ನು ಈ ರೀತಿ ಮೇಲೆ ಅಗಲಿಸಿ, ನಂತರ ಮತ್ತೆ ಉಸಿರನ್ನು ಹೊರ ಹಾಕ್ತಾ ಬೆರಳುಗಳನ್ನು ಕೂಡಿಸಿ. ಈ ರೀತಿ ಒಂದು 5 ಬಾರಿ ಅಭ್ಯಾಸ ಮಾಡುವಂಥದ್ದು. 1 2 3 4 5. ಎಸ್, ಈ ರೀತಿ ಅಭ್ಯಾಸ ಮಾಡಿದ ನಂತರ ಇದೇ ಹೆಬ್ಬೆರಳನ್ನು ಒಳಗಾಕಿ ಮುಷ್ಟಿಯನ್ನು ಕಟ್ಟಿ ರಿಸ್ಟನ್ನು ಒಳಗಡೆ ತಿರುಗಿಸಿ ವೃತ್ತಾಕಾರವಾಗಿ. ಎಸ್, 1 2 3 4 5. ಎಸ್, ಮತ್ತೆ ರಿವರ್ಸ್ ತಿರುಗಿಸ್ತಾ ಬನ್ನಿ. 1 2 3 4 5. ಎಸ್, ಹಾಗೆ ಅದೇ ಮುಷ್ಟಿಯನ್ನು ನಿಮ್ಮ ಭುಜಕ್ಕೆ ತಾಗಿಸಿ 5 ಬಾರಿ. 1 2 3 4 5. ಎಸ್, 5 ಬಾರಿ ಆದ ನಂತರ ಬೆರಳುಗಳನ್ನು ನಿಮ್ಮ ಭುಜದ ಮೇಲಿಟ್ಟು ನಿಮ್ಮ ಭುಜವನ್ನು ವೃತ್ತಾಕಾರವಾಗಿ ತಿರುಗಿಸುವಂಥದ್ದು 5 ಬಾರಿ ಸಾಧ್ಯವಾದಷ್ಟೇ ಪ್ರಮಾಣದಲ್ಲಿ. 1 2 3 4 5. ಎಸ್, ಹಾಗೆ ನಿಧಾನವಾಗಿ ರಿವರ್ಸ್ ತಿರುಗಿಸ್ತಾ ಬನ್ನಿ. 5 4 3 2 1. ಎಸ್, ಹಾಗೆ ಕೈಗಳನ್ನು ನಿಧಾನವಾಗಿ ಕೆಳಗೆ ಬಿಡಿ. ನಂತರ ಎರಡು ಕೈಗಳನ್ನು ಮುಂದೆ ಚಾಚಿ ಎರಡು ಹಸ್ತಗಳನ್ನು ಒಂದಕ್ಕೊಂದು ಜೋಡಿಸಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಕೈಗಳನ್ನು ಅಗಲಿಸಿ ಉಸಿರನ್ನು ತೆಗೆದುಕೊಳ್ಳುವುದರ ಮೂಲಕ. ಎಸ್, ಮತ್ತೆ ಉಸಿರನ್ನು ಹೊರ ಹಾಕುವಾಗ ಎರಡು ಕೈಗಳನ್ನು ಕೂಡಿಸಬೇಕು. ಈ ರೀತಿ ಒಂದು 5 ಬಾರಿ ಅಭ್ಯಾಸ ಮಾಡಿ. 1 2 3 4 5. ಎಸ್, ಈ ರೀತಿ ಅಭ್ಯಾಸ ಮಾಡಿದ ನಂತರ ನಿಮಗೆ ಸಾಧ್ಯವಾದರೆ ನೀವು ಫುಲ್ ಹ್ಯಾಂಡ್ ರೊಟೇಷನ್ ಮಾಡಿ, ಆಗಿಲ್ಲ ಅಂದರೆ ಪರವಾಗಿಲ್ಲ, ಮಾಡುವಂಥ ಅವಶ್ಯಕತೆ ಏನಿಲ್ಲ. ಎಸ್, ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕೈಗಳನ್ನು ನಿಧಾನವಾಗಿ ಮೇಲೆ ಎತ್ತಿ ಉಸಿರನ್ನು ಹೊರ ಹಾಕ್ತಾ ಮತ್ತೆ ಕೆಳಗೆ ಬಿಡಿ. ಈ ರೀತಿ ಒಂದು 5 ಬಾರಿ ಪ್ರಕ್ರಿಯೆ. 1 2 3 4 5. ಎಸ್, ಹಾಗೆ ಮತ್ತೆ ರಿವರ್ಸ್ ತಿರುಗಿಸಿ. 1 2 3 4 5. ಎಸ್, ಮತ್ತೆ ಕೈಗಳನ್ನು ನಿಧಾನವಾಗಿ ಕೆಳಗೆ ಬಿಡಿ. ಇದಿಷ್ಟು ವ್ಯಾಯಾಮ ಮಾಡಿದ ನಂತರ ಎರಡು ಕೈಗಳನ್ನು ತೊಡೆಯ ಮೇಲಿಟ್ಟು ಮತ್ತೊಮ್ಮೆ ಒಂದು 5-6 ಬಾರಿ ಉಸಿರಾಟ ಪ್ರಕ್ರಿಯೆಯನ್ನು ಮಾಡುವಂಥದ್ದು ದೀರ್ಘವಾಗಿ. ಎಸ್, ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳ್ರಿ, ಹಾಗೆ ನಿಧಾನವಾಗಿ ಉಸಿರನ್ನು ಹೊರ ಹಾಕಿ. ಮತ್ತೊಮ್ಮೆ.
S, exhale. S, ಈ ರೀತಿ ಒಂದು 5ರಿಂದ 6 ಬಾರಿ ಅಭ್ಯಾಸ ಮಾಡಿ. ನಂತರ ನಮ್ಮ ಕತ್ತಿಗೆ ಮತ್ತು ಭುಜಕ್ಕೆ ಕೈಗಳಿಗೆ ವ್ಯಾಯಾಮವಾಯಿತು. ಈಗ ನಮ್ಮ ಸೊಂಟದ ಭಾಗಕ್ಕೆ ವ್ಯಾಯಾಮ ಮಾಡುವಂಥದ್ದು ನಿಮಗೆ ಸಾಧ್ಯವಾದಷ್ಟು ಪ್ರಮಾಣದಲ್ಲಿ. ಎಸ್, ಎರಡು ಕೈಗಳನ್ನು ನಿಧಾನವಾಗಿ ಮುಂದೆ ಚಾಚಿ ಉಸಿರನ್ನ ತೆಗೆದುಕೊಳ್ಳ್ರಿ. ಉಸಿರನ್ನ ಹೊರಹಾಕ್ತಾ ಮೊದಲಿಗೆ ನಿಮ್ಮ ಬಲಗಡೆಗೆ ಸೊಂಟದ ಭಾಗವನ್ನು ತಿರುಗಿಸಿ ಸಾಧ್ಯವಾದಷ್ಟು ಪ್ರಮಾಣದಲ್ಲಿ. ಎಸ್, ಹಾಗೆ ಮತ್ತೆ ಉಸಿರನ್ನು ತೆಗೆದುಕೊಳ್ಳುತ್ತಾ ಮುಂದೆ ಬನ್ನಿ. ಮತ್ತೆ ಉಸಿರನ್ನು ಹೊರಹಾಕ್ತಾ ನಿಮ್ಮ ಎಡಬದಿಗೆ ಸೊಂಟದ ಭಾಗವನ್ನು ತಿರುಗಿಸಿ. ಎಸ್, ಇದೇ ರೀತಿ ಉಸಿರಾಟ ಪ್ರಕ್ರಿಯೆಯೊಂದಿಗೆ ಒಂದು 5 ಬಾರಿ ಅಭ್ಯಾಸ ಮಾಡಿ. 1 2 3 4 5 6. ಎಸ್, ಈ ರೀತಿ 5 ಬಾರಿ ಅಭ್ಯಾಸ ಮಾಡಿ. ನಂತರ ನಿಮ್ಮ ಸೊಂಟದ ಭಾಗವನ್ನು ಎಡಕ್ಕೆ ಮತ್ತೆ ಬಲಕ್ಕೆ ಬೆಂಡ್ ಮಾಡುವಂಥದ್ದು. ಎಸ್, ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಬಲಗೈಯನ್ನು ಮೇಲೆ ಚಾಚಿ. ಎಸ್, ನಂತರ ಉಸಿರನ್ನು ಹೊರ ಹಾಕ್ತಾ ನಿಮ್ಮ ಎಡಬದಿಗೆ ಸಾಧ್ಯವಾದಷ್ಟು ಪ್ರಮಾಣದಲ್ಲಿ ಬೆಂಡಾಗಿ. ಎಸ್, ಮತ್ತೆ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ ಬನ್ನಿ. ನಿಮ್ಮ ಬಲಗೈಯನ್ನು ಕೆಳಗೆ ಬಿಡಿ. ನಂತರ ಮತ್ತೆ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎಡಗೈಯನ್ನು ಮೇಲೆ ಎತ್ತಿ ಮತ್ತೆ ಬಲಬದಿಗೆ ಉಸಿರನ್ನು ಹೊರ ಹಾಕ್ತಾ ಬಲಬದಿಗೆ ಬೆಂಡಾಗಿ. ಎಸ್, ಮತ್ತೆ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ ಬಂದು ಉಸಿರನ್ನು ಹೊರ ಹಾಕ್ತಾ ನಿಮ್ಮ ಕೈಯನ್ನು ಕೆಳಗೆ ಬಿಡಿ. ಈ ಪ್ರಕ್ರಿಯೆನ ಒಂದು 5 ಬಾರಿ ಅಭ್ಯಾಸ ಮಾಡುವಂಥದ್ದು ಕಂಟಿನ್ಯೂ ಆಗಿ. ಎಸ್, ಮಾಡ್ತಾ ಹೋಗಿ. 1 2 3 4 5 6 7 8 9 10. ಎಸ್, ಮತ್ತೆ ಕೈಯನ್ನು ನಿಧಾನವಾಗಿ ಕೆಳಗೆ ಬಿಡಿ. ಈ ರೀತಿ ಅಭ್ಯಾಸ ಮಾಡುವಂಥದ್ದು. ನಂತರ ಸ್ವಲ್ಪ ಹಿಂದೆ ಸರಿದು, ಕುರ್ಚಿಯಲ್ಲಿ ಸ್ವಲ್ಪ ಹಿಂದೆ ಸರಿದು ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕೈಗಳನ್ನು ಮೇಲೆ ಎತ್ತಿ, ಹಾಗೆ ಉಸಿರನ್ನು ಹೊರಹಾಕ್ತಾ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಸ್ವಲ್ಪ ಮುಂದೆ ಬೆಂಡಾಗಿ. ಇಷ್ಟೇ ಸಾಕು, ಪೂರಾ ಬೆಂಡ್ ಆಗ್ಬೇಕಂತ ಏನೂ ಇಲ್ಲ, ನಿಮ್ಗೆ ಇಷ್ಟೇ ಸಾಧ್ಯವಾದ್ರೆ ಇಷ್ಟೇ ಬೆಂಡಾಗಿ. ಎಸ್, ಮತ್ತೆ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ ಬನ್ನಿ, ಮತ್ತೆ ಉಸಿರನ್ನು ಹೊರಹಾಕ್ತಾ ಮುಂದೆ ಬೆಂಡಾಗಿ. ಎಸ್, ಈ ರೀತಿ. 1 S 2 3 4 5. ಎಸ್, ಈ ರೀತಿ ಅಭ್ಯಾಸವನ್ನು ಮಾಡುವಂಥದ್ದು. ನಂತರ ನಿಮ್ಮ ಕಾಲಿಗೆ ಅಭ್ಯಾಸವನ್ನು ಮಾಡಿ. ನಿಮ್ಮ ಎರಡು ಪಾದವನ್ನು ಸರಿಯಾಗಿ ಮುಂದೆ ನೆಲದ ಮೇಲೆ ಇಟ್ಟು ನಂತರ ನಿಮ್ಮ ಎರಡು ಕಾಲುಗಳಿಗೆ ವ್ಯಾಯಾಮವನ್ನು ಮಾಡುವಂಥದ್ದು. ಎರಡು ಪಾದಗಳನ್ನು ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೆಲದ ಮೇಲೆ ಊರಲಿಕ್ಕೆ ಪ್ರಯತ್ನ ಮಾಡಿ. ನಂತರ ನಿಮ್ಮ ಎರಡು ಕೈಗಳಿಂದ ನಿಮ್ಮ ಬಲಬದಿಯ ತೊಡೆಯನ್ನು ಹಿಡಿದು ನಂತರ ನಿಧಾನವಾಗಿ ನಿಮ್ಮ ಕಾಲನ್ನು ನೇರ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಈ ರೀತಿ ಅದರಲ್ಲೇ ನಿಮ್ಮ ಪಾದವನ್ನು ಈ ರೀತಿ ಮುಂದೆ ಪಾಯಿಂಟ್ ಮಾಡುವಂಥದ್ದು. ಇದನ್ನು ಹೋಲ್ಡ್ ಮಾಡಿ ಒಂದು 10 ಸೆಕೆಂಡ್. 1 2 3 4 5 6 7 8 9 10. ಎಸ್, ಇದನ್ನು ನಿಧಾನವಾಗಿ ಮತ್ತೆ ಕೆಳಗೆ ಬಿಡಿ. ನಂತರ ನಿಮ್ಮ ಎಡಗಾಲನ್ನು ಹೋಲ್ಡ್ ಮಾಡಿ, ಹಾಗೆ ನಿಮ್ಮ ಎಡಗಾಲನ್ನು ನೇರವಾಗಿ ಚಾಚಿ ಈ ಆಸನದಲ್ಲಿ ಸ್ವಲ್ಪ ಹೋಲ್ಡ್ ಮಾಡಿ. 1 2 3 4 5 6 7 8 9 10. ಎಸ್, ಮತ್ತೆ ಹಾಗೆ ನಿಧಾನವಾಗಿ ಕೆಳಗಡೆ ಬಿಡುವಂಥದ್ದು. ನಿಮಗೆ ಸಾಧ್ಯವಾದರೆ ನೀವು ಇದನ್ನು ಸಹ ಅಭ್ಯಾಸ ಮಾಡುವಂಥದ್ದು. ನಿಮ್ಮ ಬಲಗಾಲನ್ನು ಮಡಚಿ ನಿಮ್ಮ ಬಲಪಾದವನ್ನು ನಿಮ್ಮ ಎಡ ತೊಡೆಯ ಮೇಲಿಟ್ಟು ನಂತರ ಈ ರೀತಿ ನೇರವಾಗಿ ಕುಳಿತುಕೊಳ್ಳುವಂಥದ್ದು. ಎಸ್, ಈ ರೀತಿ ಕುಳಿತುಕೊಂಡು ಒಂದಿಷ್ಟು ಉಸಿರಾಟ ಪ್ರಕ್ರಿಯೆಯನ್ನು ಅಭ್ಯಾಸ ಮಾಡುವಂಥದ್ದು. ಒಂದು 5 ರಿಂದ 6 ಬಾರಿ ಉಸಿರಾಟ ಪ್ರಕ್ರಿಯೆಯನ್ನು ಅಭ್ಯಾಸ ಮಾಡುವಂಥದ್ದು. ನಂತರ ಅದೇ ರೀತಿ ಇನ್ನೊಂದು ಬದಿಗೆ ಅಭ್ಯಾಸ ಮಾಡುವಂಥದ್ದು. ಎಸ್, ನಿಮ್ಮ ಎಡಗಾಲನ್ನು ತೆಗೆದುಕೊಂಡು ಎಡಪಾದವನ್ನು ಬಲ ತೊಡೆಯ ಮೇಲಿಟ್ಟು ನೇರವಾಗಿ ಕುಳಿತುಕೊಂಡು ಉಸಿರಾಟ ಪ್ರಕ್ರಿಯೆಯನ್ನು ಅಭ್ಯಾಸ ಮಾಡುವಂಥದ್ದು. ಎಸ್, ಈ ರೀತಿ ನೀವು ಅಭ್ಯಾಸ ಮಾಡಿದರೆ ನಿಮಗೆ ಸಾಧ್ಯವಾದರೆ ಮಾಡಿ, ಇಲ್ಲಾಂದರೆ ಇಷ್ಟೇ ಮುಂದೆ ಕಾಲನ್ನು ನೇರ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಅದಾದ ಮೇಲೆ ನಂತರ ನಿಮ್ಮ ಬಲಗಾಲನ್ನಷ್ಟೇ ಸ್ವಲ್ಪ ಮೇಲೆ ಎತ್ತಬೇಕು. ಈ ರೀತಿ ಮೇಲೆ ಎತ್ತಿ ನಿಮ್ಮ ಬಲಪಾದವನ್ನು ಈ ರೀತಿ ಅಪ್ ಆ್ಯಂಡ್ ಡೌನ್ ಮಾಡುವಂಥದ್ದು. ಹೀಗೆ 1 2 3 4 5 6 7 8 9 10. ಎಸ್, ನಿಮಗೆ ಸಾಧ್ಯವಾದರೆ ವೃತ್ತಾಕಾರವಾಗಿ ತಿರುಗಿಸಿ ಎಡದಿಂದ ಬಲಕ್ಕೆ. 1 2 3 4 5. ಎಸ್, ಹಾಗೆ ರಿವರ್ಸ್. 5 4 3 2 1. ಎಸ್, ಇದನ್ನು ಬಿಡಿ. ಮತ್ತೆ ನಂತರ ನಿಮ್ಮ ಎಡಗಾಲನ್ನು ಸ್ವಲ್ಪ ಮೇಲೆ ಎತ್ತಿ, ಮೇಲೆ ಎತ್ತಿದ ನಂತರ ನಿಮ್ಮ ಎಡ ಪಾದವನ್ನು ಅಪ್ ಆ್ಯಂಡ್ ಡೌನ್ ಮಾಡಿ. 1 2 3 4 5 6 7 8 9 10. ಎಸ್, ಹಾಗೆ ಮತ್ತೆ ಎಡದಿಂದ ಬಲಕ್ಕೆ ವೃತ್ತಾಕಾರವಾಗಿ ತಿರುಗಿಸಿ. 1 2 3 4 5. ಎಸ್, ರಿವರ್ಸ್ ಮಾಡ್ತಾ ಬನ್ನಿ. 5 4 3 2 1. ಎಸ್, ಹಾಗೆ ನಿಧಾನವಾಗಿ ಕೆಳಗಡೆ ಬಿಟ್ಟು ನಂತರ ಎರಡು ಪಾದಗಳನ್ನು ಸಂಪೂರ್ಣವಾಗಿ ನೆಲಕ್ಕೆ ತಾಗಿಸಿ ನಂತರ ಬೆನ್ನು ಕತ್ತು ನೇರವಾಗಿರಲಿ. ಎರಡು ಹಸ್ತಗಳನ್ನು ಈ ರೀತಿ ಚಿನ್ಮುದ್ರೆಯಲ್ಲಿಟ್ಟು ಕಣ್ಣುಗಳನ್ನು ಮುಚ್ಚಿ ಬೆನ್ನು ಕತ್ತು ನೇರವಾಗಿರಲಿ. ದೀರ್ಘವಾಗಿ ಉಸಿರಾಟ ಪ್ರಕ್ರಿಯೆಯನ್ನು ಮಾಡುವಂಥದ್ದು.
ಎಸ್, ಈ ರೀತಿ ಉಸಿರಾಟ ಪ್ರಕ್ರಿಯೆಯನ್ನು ಒಂದು 5ರಿಂದ 10 ಬಾರಿ ಅಭ್ಯಾಸ ಮಾಡಿ. ಎಸ್, ಮತ್ತೊಮ್ಮೆ ದೇಹವನ್ನು ವಿಶ್ರಾಂತಿಗೊಳಿಸಿ ನಿಮ್ಮ ಯೋಗಾಭ್ಯಾಸವನ್ನು ಮುಕ್ತಾಯ ಮಾಡುವಂಥದ್ದು. ಎಸ್, ಅದರಲ್ಲಿ ನೀವು ಗಮನಿಸಬೇಕಾದ ವಿಷಯ ಏನಂದರೆ, ನೀವು ಚೇರ್ ಮೇಲೆ ಕುಳಿತಾಗ ಈ ರೀತಿ ಸಂಪೂರ್ಣವಾಗಿ ಇದಕ್ಕೆ ಈ ರೀತಿ ಬೆನ್ನನ್ನು ಈ ಚೇರಿನ ಹಿಂಭಾಗಕ್ಕೆ ತಾಗಿಸಿ ಈ ರೀತಿ ಆರಾಮಾಗಿ ಕುಳಿತುಕೊಂಡು ಅಭ್ಯಾಸವನ್ನು ಮಾಡಬೇಡಿ. ಸಂಪೂರ್ಣವಾಗಿ ಎರಡು ಪಾದಗಳು ನೆಲಕ್ಕೆ ತಾಗಿರಲಿ, ನಂತರ ನಿಮ್ಮ ಬೆನ್ನು ಕತ್ತು ನೇರವಾಗಿರಲಿ. ಇದನ್ನು ನೀವು ಕಂಪಲ್ಸರಿಯಾಗಿ ಫಾಲೋ ಮಾಡಿ. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಯೋಗಾಭ್ಯಾಸ. ಹಿರಿಯರು ಸಹ ವಯಸ್ಸಾದಂಥ ವೃದ್ಧರು ಸಹ ಯೋಗಾಭ್ಯಾಸವನ್ನು ಅವರ ದೇಹಕ್ಕೆ ತಕ್ಕಂತೆ, ಅವರಿಗೆ ಅನುಕೂಲವಾಗುವಂಥ ತಕ್ಕಂತೆ, ಅವರ ಬಾಡಿ ಕಂಡೀಷನ್ ಯಾವ ರೀತಿ ಇರುತ್ತೆ ಅದರ ಮೇಲೆ ಗಮನವನ್ನು ಕೊಟ್ಟು ಯೋಗಾಭ್ಯಾಸನ ಮಾಡಲಿಕ್ಕೆ ಸಾಧ್ಯವಿದೆ. ಬಟ್ ಮುಂಜಾಗ್ರತೆ ಕ್ರಮವನ್ನು ವಹಿಸಿಕೊಂಡು ನಿಮ್ಗೆ ಎಷ್ಟೇ ಸಾಧ್ಯವಾಗುತ್ತೆ ಅಷ್ಟೇ ಪ್ರಮಾಣದಲ್ಲಿ ಉಸಿರಾಟದೊಂದಿಗೆ ಈ ಅಭ್ಯಾಸವನ್ನು ಮಾಡುವಂಥದ್ದು. ನಿಮಗೆ ಸಾಧ್ಯವಾದರೆ ಅಕ್ಕಪಕ್ಕದಲ್ಲಿ ಯಾರಾದರ ಸಹಾಯವನ್ನು ತೆಗೆದುಕೊಂಡು ನೀವು ಯೋಗಾಭ್ಯಾಸವನ್ನು ಮಾಡುವಂಥದ್ದು. ಎಸ್, ಇದಾಗಿತ್ತು ಇವತ್ತಿನ ಯೋಗಾಭ್ಯಾಸ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಆರೋಗ್ಯವಾಗಿರಿ. ಧನ್ಯವಾದಗಳು. SYogaTips YouTube ವಾಹಿನಿಯನ್ನು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.